ಎಂಇಎಸ್ ಪುಂಡಾಟ ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿತ್ತು. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಕೂಡ ನಡೆಸಲಾಯಿತು. ವಿವಿಧ ಸಂಘ ಸಂಸ್ಥೆಗಳು ಕನ್ನಡಿಗರಿಗೆ ಉದ್ಯೋಗ ಹಾಗೂ ಬೆಳಗಾಂ ಭಾಗದಲ್ಲಿ ಕನ್ನಡಿಗರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಹೋರಾಟ ಕೈಗೊಳ್ಳಲಾಗಿತ್ತು. ಜತೆಗೆ ಎಂಇಎಸ್ ಬ್ಯಾನ್ ಮಾಡಲು ಕೆಲವೊಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ವು. ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರದ ವಿರುದ್ಧ ಹರಿಹಾಯ್ದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆಯಲ್ಲಿ ಉದ್ಯೋಗ ಸಿಗಬೇಕು ಅಂತಲೂ ಕೂಡ ಆಗ್ರಹಿಸಿದ್ರು. ಇನ್ನು ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಕರ್ನಾಟಕ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ವರದಿ ಮೆಹಬೂಬ್, AB News Kannada, Bengaluru.
ನಮ್ಮ ನಾಡಿನ ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಉತ್ತರ ಕರ್ನಾಟಕದ ಇದಕ್ಕೆ ಕಳಿಸೋದು ಸಿಡಿ ಮಾಡೋದಾಗಿದ್ರೆ ನೀವು ಯಾವ್ದಾದ್ರು ಸಿಡಿ ಸೆಂಟರ್ ಇಟ್ಕೊಟ್ಬಿಟ್ಟು ತೋರಿಸ್ತಾ ಇದ್ದು ವಿಧಾನಸೌಧ ನಿಮಗೆ ಬೇಕಾಗಿಲ್ಲ, ಅನ್ಯಾಯ. ನಿಮ್ಮಂತ ಲಂಚ ಮುಕ್ತ ರಾಜಕಾರಣಿ.
ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಅದ್ರ ವಿರುದ್ಧವಾಗಿ ನಾವು ಕನ್ನಡ ಒಕ್ಕೂಟಕ್ಕೆ
ಸ್ವಲ್ಪ ಹಿಂದೆ ನಿಂತ್ಕೊಡ್ರಿ, ಹಿಂದೆ ನಿಂತ್ಕೊಡ್ರಿ, ಎಲ್ಲ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ನಿಂತ್ಕೊಡ್ರಿ.
ಡೌನ್ ಮಾಡಿ ನಾವು.
ಪವರ್.